ಇದೀಗ ಪ್ರಮುಖ ಬೆಳವಣಿಗೆಯೊಂದು ನಡೆದಿದ್ದು, ಮೋದಿ ಸರ್ಕಾರ ಏಕೀಕೃತ ಪಿಂಚಣಿ ಯೋಜನೆಯನ್ನ ಪ್ರಾರಂಭಿಸಿದೆ. ಇದು ರಾಷ್ಟ್ರದ ಆರ್ಥಿಕ ಸ್ಥಿರತೆಯನ್ನ ಕಾಪಾಡಿಕೊಂಡು ಸರ್ಕಾರಿ ನೌಕರರ ಆರ್ಥಿಕ ಭವಿಷ್ಯವನ್ನ ಭದ್ರಪಡಿಸುವಂತಹ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಈ ಹೊಸ ಯೋಜನೆ ಭಾರತಕ್ಕೆ ಯಾವ ರೀತಿ ಉಪಯೋಗ ಆಗುತ್ತೆ ಮತ್ತು ಅದನ್ನ ಯಾಕೆ ಉತ್ತಮ ಆರ್ಥಿಕ ನಿರ್ಧಾರ ಅಂತ ಹೇಳಲಾಗ್ತಾ ಇದೆ ಅನ್ನೋದನ್ನ ನಾವೀಗ ನೋಡೋಣ. ಏಕೀಕೃತ ಪಿಂಚಣಿ ಯೋಜನೆ ಅಥವಾ UPS ಅನ್ನ ಮೋದಿ ಸರ್ಕಾರ ಪಿಂಚಣಿ ಭರವಸೆಯನ್ನ ಕೊಡ್ತದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಒಂದು ಟ್ವಿಸ್ಟ್ ಇದೆ. ಈ ಹಿಂದೆ ಗ್ಯಾರಂಟಿ ಪಾವತಿಗಳನ್ನ ನೀಡುವ ಮೂಲಕ ರಾಜ್ಯ ಸರ್ಕಾರಗಳನ್ನ ದಿವಾಳಿ ಮಾಡುವ ಸಾಮರ್ಥ್ಯವನ್ನ ಹೊಂದಿದ್ದಂತಹ ಹಳೆಯ ಪಿಂಚಣಿ ಯೋಜನೆಗಿಂತ ಇದು ಭಿನ್ನವಾಗಿದ್ದು, UPS ಅನ್ನ ಆರ್ಥಿಕವಾಗಿ ಅತ್ಯಂತ ಸಮರ್ಥವಾಗಿ ವಿನ್ಯಾಸಗೊಳಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಈ ಹಿಂದಿನ ಆರ್ಥಿಕ ಸಮಸ್ಯೆಗಳನ್ನ ಸರಿಪಡಿಸ್ತದೆ, ಹಾಗೆ ಆ ಅಪಾಯಗಳು ಆಗದಂತೆ ನೋಡಿಕೊಳ್ತದೆ. ಈ ಹಿಂದೆ ಸರ್ಕಾರಗಳು ತಮ್ಮ ಜವಾಬ್ದಾರಿಗಳನ್ನ ಪೂರೈಸಲಿಕ್ಕೆ ಹೆಣಗಾಡ್ತಾ ಇದ್ವು. ಸಮಾಜ ಕಲ್ಯಾಣ ಮತ್ತು ಮೂಲಸೌಕರ್ಯಗಳಂತಹ ಅಗತ್ಯ ಸೇವೆಗಳಿಗೆ ಹಣದ ಕೊರತೆಗೆ ಕಾರಣವಾಗ್ತಾ ಇತ್ತು.
For example, my wife is a doctor. She would be getting a basic pay of one lakh rupees. So that one lakh becomes her basic pay. And then you have a dearness allowance, which is indexation.
Mm-hmm.
Indexation is nothing else but uh, inflation adjustment of that one lakh. So first year when she suppose gets it, her, suppose she retires this year, and if she was in the old pension scheme, she would probably, suppose her basic pay is one lakh, then she would get a one lakh rupee plus fifty percent D A, which is applicable as on date.
Mm-hmm. Mm-hmm.
So she would get one and a half lakh rupees as pension.
Right.
Right? That is how it will be.
Mm-hmm.
ಕಾಂಗ್ರೆಸ್ನಂತಹ ವಿರೋಧ ಪಕ್ಷಗಳು ಹೆಚ್ಚು ಪ್ರಚಾರ ಮಾಡಿದಂತಹ ಹಳೆಯ ಯೋಜನೆಯು ಒಂದು ರೀತಿಯಲ್ಲಿ ಟಿಕ್ ಟಿಕ್ ಟೈಮ್ ಬಾಂಬ್ ಆಗಿತ್ತು. ವಾಸ್ತವವಾಗಿ ಇದು ಎಂಬತ್ತು, ತೊಂಬತ್ತು ಮತ್ತು ಎರಡು ಸಾವಿರದ ದಶಕದ ಆರಂಭದಲ್ಲಿ ಹಲವಾರು ರಾಜ್ಯಗಳನ್ನ ಆರ್ಥಿಕ ಕುಸಿತದ ಅಂಚಿಗೆ ತಂದಿತ್ತು. ಆದಾಗ್ಯೂ ಕೂಡ UPS ಒಂದು ರೀತಿಯಲ್ಲಿ ವಿಭಿನ್ನವಾಗಿದೆ. ಇದು ಒಂದು ಸಮತೋಲಿತ ವಿಧಾನವಾಗಿದ್ದು, ಸರ್ಕಾರದ ಕಾರ್ಯಸಾಮರ್ಥ್ಯಕ್ಕೆ ಧಕ್ಕೆಯಾಗದಂತೆ ಪೆನ್ಷನ್ಗಳನ್ನ ಸುರಕ್ಷಿತವಾಗಿದೆ ಅಂತ ಖಚಿತಪಡಿಸುತ್ತದೆ. ಏಕೀಕೃತ ಪಿಂಚಣಿ ಯೋಜನೆಯು ಕುಟುಂಬದಲ್ಲಿ ಯಾರು ಹಣಕಾಸಿನ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಾರೋ ಆ ಉದ್ಯೋಗಿಗಳ ಪರ ಕಾಳಜಿಯನ್ನು ವಹಿಸ್ತದೆ. ಈ ಹೊಸ ವ್ಯವಸ್ಥೆಯ ಅಡಿಯಲ್ಲಿ ಸರ್ಕಾರ ಮತ್ತು ಉದ್ಯೋಗಿಗಳು ಪಿಂಚಣಿ ನಿಧಿಗೆ ಕೊಡುಗೆಯನ್ನ ಕೊಡ್ತಾರೆ. ರಾಷ್ಟ್ರದ ಆರ್ಥಿಕತೆಗೆ ಯಾವುದೇ ಅಪಾಯವಿಲ್ಲದೆ ಭದ್ರತೆಯನ್ನು ಒದಗಿಸುವಂತಹ ಸುಸ್ಥಿರ ಮಾದರಿಯನ್ನ ರಚಿಸುತ್ತದೆ. ಇನ್ನು ಈ ಯೋಜನೆಯು ಆರ್ಥಿಕವಾಗಿ ಒಳಗೊಳ್ಳುವಿಕೆ ಮತ್ತು ಸ್ಥಿರತೆಯನ್ನ ಖಚಿತಪಡಿಸಿಕೊಳ್ಳಿಕ್ಕೆ ಮೋದಿ ಸರ್ಕಾರದ ವಿಶಾಲ ಕಾರ್ಯತಂತ್ರದ ಒಂದು ಭಾಗವಾಗಿದೆ. ಇದು ಬ್ಯಾಂಕ್ ಸೌಲಭ್ಯ ವಂಚಿತರಾದವರಿಗೆ ಬ್ಯಾಂಕಿಂಗ್ ಅನ್ನ ತಂದಂತಹ ಪ್ರಧಾನ್ ಮಂತ್ರಿ ಜನ್ಧನ್ ಯೋಜನೆ ಮತ್ತು ಲಕ್ಷಾಂತರ ಜನರಿಗೆ ಆರೋಗ್ಯ ವಿಮೆಯನ್ನ ಒದಗಿಸುವಂತಹ ಆಯುಷ್ಮಾನ್ ಭಾರತ್ ಗಳಂತಹ ಇತರ ಕಲ್ಯಾಣ ಉಪಕ್ರಮಗಳಿಗೆ ಪೂರಕವಾಗಿದೆ. ಈ ಕಾರ್ಯಕ್ರಮಗಳು ಭಾರತದ ಅಪಾರ ಜನಸಂಖ್ಯೆಗೆ ಒಂದ್ ರೀತಿಯಲ್ಲಿ ಸುರಕ್ಷತೆಯನ್ನ ಮೂಡಿಸ್ಲಿಕ್ಕೆ ಒಟ್ಟಾಗಿ ಕೆಲಸವನ್ನ ಮಾಡ್ತದೆ.
U P S is being done for central government employees, which are sixty-seven odd lakhs uh, or something of that kind, which are there.
Mm-hmm. Mm-hmm. Mm-hmm.
And then there would be state, state government employees, maybe another eighty, ninety lakhs. So you are talking about maybe one, one and a half crore people at, at max when we are talking about this out of the hundred forty crores that we have, right?
Yeah.
So, so first of all, it is, as far as U P S is concerned, it is largely for the government servants.
Mm-hmm. Okay.
ಭಾರತದ ಗಾತ್ರ ಮತ್ತು ವೈವಿಧ್ಯತೆಗೆ ಅನುಗುಣವಾಗಿ ಮತ್ತು ವಿಶ್ವಾಸಾರ್ಹವಾದ ಪಿಂಚಣಿ ವ್ಯವಸ್ಥೆಯನ್ನು ಬಯಸ್ತದೆ. ನಿವೃತ್ತಿ ಹೊಂದಿದವರ ಹಿತಾಸಕ್ತಿಗಳನ್ನ ಆಡಳಿತದ ಹಣಕಾಸಿನ ನೈಜತೆಗಳೊಂದಿಗೆ ಸಮತೋಲನಗೊಳಿಸುವ ಮೂಲಕ UPS ಇದನ್ನ ಸಾಧಿಸ್ತದೆ. ಇದು ತನ್ನ ನಾಗರಿಕರಿಗೆ ಸಾಮಾಜಿಕ ಭದ್ರತೆಯನ್ನ ಖಾತ್ರಿಪಡಿಸುವ ಜೊತೆಗೆ ಆರ್ಥಿಕ ಸ್ಥಿರತೆಯನ್ನ ಕಾಪಾಡಿಕೊಳ್ಳಲು ಮೋದಿ ಸರ್ಕಾರದ ಬದ್ಧತೆಯನ್ನ ಪ್ರತಿಬಿಂಬಿಸ್ತದೆ. ಇನ್ನು ಏಕೀಕೃತ ಪಿಂಚಣಿ ಯೋಜನೆಯು ಪಿಂಚಣಿಗೆ ಚಿಂತನಾಶೀಲ ವಿಧಾನವನ್ನ ಪ್ರತಿನಿಧಿಸುತ್ತದೆ. ಇದು ಸರ್ಕಾರಿ ನೌಕರರ ಭವಿಷ್ಯವನ್ನ ಭದ್ರಪಡಿಸೋದ್ರ ಬಗ್ಗೆ ಮಾತ್ರವಲ್ಲ, ರಾಷ್ಟ್ರದ ಆರ್ಥಿಕ ಆರೋಗ್ಯವನ್ನ ಖಾತ್ರಿಪಡಿಸುವ ಬಗ್ಗೆ ಕೂಡ ಆಗಿದೆ. ದೇಶವು ಅಭಿವೃದ್ಧಿ ಹೊಂದ್ತಾ ಇರುವಂತೆ ಈ ಸಮತೋಲನವನ್ನ ಕಾಪಾಡಿಕೊಳ್ಳುವಲ್ಲಿ UPS ನಿರ್ಣಾಯಕ ಪಾತ್ರವನ್ನ ವಹಿಸ್ತದೆ.